ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ Rishank_kannadiga. ಇವತ್ತು ಮತ್ತೆ ಬಂದಿದ್ದೀನಿ ನಿಮ್ಮ ಮುಂದೆ ಮಾತಾಡೋದಕ್ಕೆ ಅದೇ ಹಳೆ ಸೌಜನ್ಯ ಕೇಸ್ ಬಗ್ಗೆ. ಆಲ್ರೆಡಿ ಇದ್ರ ಬಗ್ಗೆ ಎರಡು ವಿಡಿಯೋ ಮಾಡಿದ್ದೆ ನಾನು. ಇವತ್ತು ಮತ್ತೊಂದು ವಿಡಿಯೋ ಏನಂತಂದರೆ, ನಮ್ಮ ಸಮೀರ್ಗೆ, ಅಂದರೆ ನಮ್ಮ ಯೂಟ್ಯೂಬರ್ ಸಮೀರ್ಗೆ ಬಿಗ್ ರಿಲೀಫ್ ಸಿಕ್ಕಿದೆ ಹೈಕೋರ್ಟ್ ಕಡೆಯಿಂದ. ಆ ಹುಡುಗನ ಅರೆಸ್ಟ್ ಮಾಡೋ ಹಾಗಿಲ್ಲ, ಸ್ಟೇಷನ್ಗೆ ಕರೆಯೋ ಹಾಗಿಲ್ಲ, ಮತ್ತು ಎನ್ಕ್ವೈರಿ ಮಾಡೋ ಹಾಗಿಲ್ಲ. ಏನು ಕುತಂತ್ರಗಳು ಮಾಡಿದ್ರೋ ಅವನ್ನ ಅರೆಸ್ಟ್ ಮಾಡಬೇಕು, ತೋರಿಸ್ಬೇಕು, ಯೂಟ್ಯೂಬರ್ಸ್ಗೆಲ್ಲ ಎದುರಿಸ್ಬೇಕು. ಆಮೇಲೆ ಇನ್ನು ನೆಕ್ಸ್ಟ್ ಯಾರೇ ಯೂಟ್ಯೂಬರು ಆ ವಿಡಿಯೋ ಮಾಡಬೇಕು ಅಂದರೆ ಅದ್ರ ಬಗ್ಗೆ ವಿಷಯ ಮಾತಾಡಬೇಕಂದ್ರೆ ಭಯ ಇಡಬೇಕು ಅನ್ನೋ ಥರ ಎಲ್ಲ ಪ್ಲ್ಯಾನ್ ಮಾಡಿ ಬಳ್ಳಾರಿ ಅಲ್ಲಿ ಒಂದು ಸ್ಟೇಷನಲ್ಲಿ ಕೇಸ್ ಲಾಂಚ್ ಮಾಡ್ತಿದ್ರು. ಅದನ್ನು ಮಾಡಿ ಅದರಲ್ಲಿ ಕೆಲವೊಂದು ಸ್ಟೇಟ್ಮೆಂಟ್ಗಳು ಮಾಡಿದ್ದಾರೆ. FIR ಅಲ್ಲಿ ಸುಮೋಟೋ ಕೇಸ್ ಮಾಡ್ಕೊಂಡಿದ್ದಾರೆ. ಅಂದರೆ ಪೊಲೀಸರೇ ತಾವಾಗೆ ಸ್ವತಃ ಕೇಸ್ ಲಾಡ್ಜ್ ಮಾಡ್ಕೋಬೋದು, ಅದು ಸುಮೋಟೋ ಕೇಸ್ ಅಂತಾರೆ. ಅದನ್ನು ಮಾಡಿ ಇಮಿಡಿಯೇಟ್ ಅರೆಸ್ಟ್ ಮಾಡಿ ಅದನ್ನು ನ್ಯೂಸ್ಗೆ ರಿಲೀಸ್ ಮಾಡಬೇಕು ಅಂತ ಎಷ್ಟೆಷ್ಟೋ ಒದ್ದಾಡಿದರು. ಬಟ್ ಈ ಎಲ್ಲದಕ್ಕೂ ಹೈಕೋರ್ಟ್ ಫುಲ್ ಸ್ಟಾಪ್ ಇಟ್ಟಿದೆ. ಸೊ ಇದಾದ ಮೇಲೆ ನಮ್ಮ ಪೇಮೆಂಟ್ ಹಣ ಬಂದರು. ನಮ್ಮ ಪೇಮೆಂಟ್ ಹಣ ಯಾರು ಅಂತ ಗೊತ್ತಾ ನಿಮಗೆ? ನಮ್ಮ ಕಿರಿಕ್ ಕೀರ್ತಿ. ಇಷ್ಟು the paper list. ಅವ್ರ ಹತ್ರ ಹೈಕೋರ್ಟಲ್ಲಿ ನಡೆದಿರೋದೊಂದು ಆರ್ಡರ್ ಕಾಪಿ ಇದೆಯಲ್ಲ ಲಾಸ್ಟ್ ಇಯರು, ಅದು ಎತ್ಕೊಂಬಂದ್ಬಿಟ್ಟಿದ್ದಾರೆ. ಯಾರು ಕೊಟ್ಟರೋ ಗೊತ್ತಿಲ್ಲ, ಪೇಮೆಂಟ್ ಅವ್ರು ಕೊಟ್ಟಿರ್ತಾರೆ ಇದನ್ನು ತೋರಿಸ್ಬೇಕು ಅಂತ. ನಮ್ಮ ಕೈಗೆ ಯಾರಿಗೂ ಸಿಗ್ತಿಲ್ಲಪ್ಪ ಪೇಮೆಂಟ್ನ ಅದು ಆರ್ಡರ್ ಕಾಪಿಗಳು ಇವ್ರಿಗೆ ಸಿಕ್ಕಿದೆ. ದಿನ ನಿನ್ನೆ ಪೂರ್ತಿ ಅವ್ರು ಮಾಡಿರೋ ವೀಡಿಯೋಗಳಲ್ಲಿ ಇವ್ರು ತೆಗ್ದಿದ್ದು ತೆಗ್ದಿದ್ದೆ ಅನ್ನೋ ಸ್ಟೇಟ್ಮೆಂಟ್ ಓದಿದ್ದು ಓದಿದ್ದೆ. ಸಂತೋಷ್ ರಾವ್ ಅವರಿಗೆ ಮೆಂಟಲಿ ಇದಿಲ್ಲ, ಅವ್ರಿಗೆ ಸ್ಟೇಬಲ್ ಇದ್ದಾರೆ ಅಂತ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ಅಂತ ನನಗೆ ತೋರಿಸ್ತಿಲ್ಲ, ಅವ್ರು ಓದ್ತಿದ್ದಾರೆ ಅಲ್ಲಿ. ಯಾರಿಗೂ ಆ ಪೇಪರ್ನ ತೋರಿಸಿ ಮಾರ್ಕ್ ಮಾಡಿ ತೋರಿಸ್ತಿಲ್ಲ, ಓದ್ತಿಲ್ಲ. ಆ ತೋರಿಸದೇ ಇರೋದನ್ನು ಇವನೇ ಓದ್ತಿರೋದು, ಸ್ಟೇಬಲ್ ಇದ್ದಾರೆ, ನಾನು ಹೇಳ್ತಿಲ್ಲ, ಹೈಕೋರ್ಟ್ ಹೇಳ್ತಿದ್ದಾರೆ ಅನ್ನೋದು. ಅದಾದಮೇಲೆ ಅವನು ಸ್ಪರ್ಮ್ನ ಟೆಸ್ಟ್ ಕಳಿಸಿದ್ರಂತೆ. ಆ ಥರ ಏನಾದರೂ ಅವನ್ನೇ ಫ್ರೇಮ್ ಮಾಡಬೇಕಂತಿದ್ದಿದ್ರೆ, ಈ ಸೌಜನ್ಯ ಕೇಸಲ್ಲಿ ಫಿಟ್ ಮಾಡಲೇಬೇಕು ಅಂತ ಇದ್ದಿದ್ರೆ ಮಾಡಿಬಿಡ್ತಾ ಇದ್ರಂತೆ. ಅಣ್ಣ, ನೀ ಯಾರಿಗೆ ಹೇಳ್ತಾ ಇದೆಯಾ ಕೀರ್ತಿ? ನೀನು ಆಲ್ರೆಡಿ ಎಲ್ಲ ಅವ್ರು ಏನೇನು ಮಾಡಬೇಕು ಅವೆಲ್ಲ ಮಾಡಿಬಿಟ್ಟಿದ್ದಾರೆ. ಇವಾಗ ನೀನು ಯಾವ ಥರ ಕತೆ ಕಟ್ತಿದ್ಯೋ ಅವ್ರು ಅದೇ ಥರ ಕತೆ ಹಿಂದೆ ಸೃಷ್ಟಿ ಮಾಡಿ ಅದನ್ನು ಎಕ್ಸಿಕ್ಯೂಟ್ ಮಾಡಿ ಇನ್ನೇನು ಪ್ರತಿಫಲ ಸಿಗಬೇಕು ಅನ್ನೋ ಟೈಮಲ್ಲಿ ಆ ಮಂಜುನಾಥ ಸ್ವಾಮಿ ಬಿಟ್ಟಿಲ್ಲ. ಮಾಡಿರೋ ಕರ್ಮ ಅವ್ರನ್ನ ಬಿಡಲಿಲ್ಲ, ಅದು ತಿಳ್ಕೋ. ಬೊಬ್ಬೆ ನೀನು ಎಷ್ಟು ಹೊಡಿತಾ ಇದೆಯೋ ಅಷ್ಟೇ ಬೊಬ್ಬೆ ಹಿಂದೆಯಿಂದ ಹೊಡ್ಕೊ ಬತ್ತಿದ್ದಾರೆ. ನಿನಗೆ ಹೆಂಗೆ ಬಲವಾಗಿ ಅವ್ರು ಮಾಡಿಲ್ಲ, ಅವ್ರ ಮೇಲೆ ಆಪಾದನೆ ಆಗ್ತಿದ್ದಾರೆ ಅಂತ ನಿನಗೆ ಎಷ್ಟು ನಂಬಿಕೆ ಇದೆಯೋ, ಅವರು ಮಾಡಿದ್ದಾರೆ, ಅವ್ರ ಮನೆತನನೇ ಮಾಡಿದೆ, ಅವರು ಸಂಬಂಧಪಟ್ಟವರೇ ಮಾಡಿದ್ದಾರೆ ಅನ್ನೋ ನಂಬಿಕೆ ಸುಮಾರು ಜನಕ್ಕಿದೆ. ನೀನು ಆ ನಂಬಿಕೆನೇ ಸುಳ್ಳು ಅನ್ನೋಕ್ಕೆ ನಿನಗೆ ಹೆಂಗೆ ರೈಟ್, ಯಾರು ಕೊಟ್ಟರು ರೈಟ್ಸು? ಹೆಂಗೆ ನೀನು ಎಲ್ಲರಿಗೂ ಕ್ವಶನ್ ಮಾಡ್ತಾ ಇದೆಯಾ? ಹಿಂದೂಗಳು ಅರ್ಥ ಮಾಡ್ಕೋತಿಲ್ಲ, ಜನ ಹಂಗೆ, ಜನಕ್ಕೆ ಯಾವಾಗ ಅರ್ಥ ಆಗುತ್ತೆ ಗೊತ್ತಾಗ್ತಿಲ್ಲ ಅಂತ ಪ್ರತಿಯೊಂದು ಡಾಕ್ಯುಮೆಂಟು, ಯಾವುದೋ ಪಾಸ್ಪೋರ್ಟು, ಯಾರು ಬ್ರದರ್ ನಿನಗೆ ಕೊಟ್ಟಿದ್ದ ಪಾಸ್ಪೋರ್ಟ್ನ, ವೀಸಾ ಪಾಸ್ಪೋರ್ಟು ನಿನ್ನ ಹತ್ರ ಇದೆಯಾ? ತೊಗೊಂಬಂದು ತೋರಿಸು ಫಸ್ಟ್ ಸ್ಟೇಷನ್. ನೀನು ಕೊಡು ಹೈಕೋರ್ಟ್ಗೆ ಸಾಕ್ಷಿನ, ನೀನು ಕೊಡು ಸಾಕ್ಷಿನ ತೊಗೊಂಡೋಗಿ ಹೈಕೋರ್ಟ್ಗೆ. ನೀನು ಯಾಕೆ ಡಿಸ್ಪ್ಲೇ ಮಾಡ್ತಾ ಇದೆಯಾ? ಸರ್ ಈ ಥರ ಆಗಿದೆ, ನೀನೊಂದು ಕೇಸ್ ರಿಜಿಸ್ಟರ್ ಮಾಡೋಗಾರೆ, ಸುಳ್ಳು ಆಪಾದನೆ ಮಾಡ್ತಿದ್ದಾರೆ ನಮ್ಮ ಗುರುಗಳು ಅವರು, ನಾನು ಅವ್ರ ಪಾದ ತೊಳೆದು ನೀರು ಕುಡಿತೀನಿ, ಅವ್ರ ಪಾದನ ತಲೆ ಮೇಲೆ ಇಕ್ಕೋತೀನಿ ಅಂತ ನೀ ಹೇಳು. ಅದನ್ನೇ ಹೇಳ್ದೆ, ಪೇಮೆಂಟ್ ಗಿರಾಕಿ ನೀನು, ಪೇಮೆಂಟ್ ಇಸ್ಕೊಂಡು ಸುಮ್ಮನೆ ನಿನ್ಗೆ ಗೊತ್ತಿರೋ ಯಾವುದೋ 4-5 ಪೇಪರ್ ಇಟ್ಕೊಂಡು ಹೈಕೋರ್ಟ್ದು ಇದು ಅಂತ ನನ್ನ ಹತ್ರ ಕಾಪಿ ಇದೆ, ಆರ್ಡರ್ ಕಾಪಿ ಇದೆ, ನಾನು ಇದು ಓದ್ತಾ ಇದ್ದೀನಿ ನೋಡಿ, ಹಿಂಗೆ ಆ ಥರ ಈ ಥರ ಇಷ್ಟು 4-5 ಪೇಪರ್ ಪುಟಗಳು 193 ಇದೆ, ಓದು ಕುತ್ಕೊಂಡು 193 1 ಅವರ್ ವೀಡಿಯೋ ಮಾಡಿಬಿಟ್ರೆ ಬರಲ್ಲ ಅದು. ಜನಕ್ಕೆ ನೀನು ಅರ್ಥ ಮಾಡಿಸ್ಬೇಕಾಗಿರೋದು ಅಲ್ಲಿ ಏನಿದೆ ಸ್ಟೇಟ್ಮೆಂಟಲ್ಲಿ, ಏನಾಗಿದೆ ಸ್ಟೇಟ್ಮೆಂಟಲ್ಲಿ. ಸಂತೋಷ್ ರಾವ್ನ ಅವನದು ತಪ್ಪೇ ಇಲ್ಲ ಅಂದಿದ್ರೆ ಏನಕ್ಕೆ 12 ವರ್ಷವರೆಗೂ ಅವನ್ನ ಎಳೆದ್ರು ಕೇಸಲ್ಲಿ? ಅವನು ತಪ್ಪು ಮಾಡಿದರೆ 12 ವರ್ಷ ಯಾಕೆ ಬೇಕಾಯ್ತು ಇವ್ರಿಗೆ ಶಿಕ್ಷೆ ಕೊಡ್ಸೋಕ್ಕೆ ಗೌರ್ಮೆಂಟ್ ಪೊಲೀಸ್ಗೆ? ನೀನು ಒಬ್ಬ ಮೂರ್ಖ, ಮೂರ್ಖ ನನ್ನ ಮಗ ನೀನು. ನಿನಗೇನು ಅಂತಂದರೆ ಒಂದು ದೊಡ್ಡ ಪೇಮೆಂಟ್ ಬಂದು ಸೇರ್ಕೊಂಡ್ಬಿಟ್ಟಿದೆ. ಈಗ ಹೇಳ್ತಿರೋದು ನನಗೆ ಯಾರು ಪೇಮೆಂಟ್ ಕೊಟ್ಟಿದ್ದಾರೆ, ಪೇಮೆಂಟ್ ಯಾರು ಮಾಡ್ತಾರೆ? ಸ್ವಾಮಿ ಎಲ್ಲ ನೋಡ್ಬಿಟ್ಟಿದ್ದೀವಿ, ಪೇಮೆಂಟ್ ಯಾರು ಮಾಡ್ತಾರೆ, ಪೇಮೆಂಟ್ ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ, ಯಾರ್ಯಾರು ಮಾತಾಡಿಸ್ತಾರೆ ಹಿಂದೆ. ನಿನಗದು ತಪ್ಪು ಅನಿಸಿದೆ, ತಪ್ಪು ಅನ್ನೋ ಥರನೇ ಮಾತಾಡು. ಅದು ಬಿಟ್ಬಿಟ್ಟು ಒಂದು ಧರ್ಮಕ್ಕೆ ತಂದೆ, ಧರ್ಮದಿಂದ ಆಗಲಿಲ್ಲ, ಹಿಂದೂಗಳ ಬಗ್ಗೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಅದೂ ವರ್ಕೌಟ್ ಆಗಿಲ್ಲ ನಿನಗೆ. ಇವಾಗ ಜಡ್ಜ್ಮೆಂಟ್ ಕಾಪಿನು ಹೈಕೋರ್ಟಲ್ಲಿ ಒಂದು ಆರ್ಡರ್ ಕಾಪಿ ಇದೆ, ಅದನ್ನು ಎತ್ಕೊಬಂದು ಎಲ್ಲರಿಗೂ ತೋರಿಸ್ತಾ ಇದೆಯಾ. ತೋರಿಸ್, ಕರೆಕ್ಟಾಗಿ ಮಾರ್ಕ್ ಮಾಡು ಸೋಮಪ್ಪ. ಅದರಲ್ಲಿ ಒಂದು ಮಾರ್ಕರ್, ಗ್ರೀನ್ ಮಾರ್ಕರ್ ತೊಗೊಂಡು ಮಾರ್ಕ್ ಮಾಡಿ ತೋರಿಸು. ನಿನಗೆಲ್ಲ ಗೊತ್ತಲ್ಲ ಎಡಿಟು ಹೆಂಗೆ ಹೆಂಗೆ ಮಾಡ್ತಾರೆ, ಅದನ್ನು ಮಾಡಿ ಮಾರ್ಕ್ ಮಾಡಿ ಅದನ್ನು ಡಿಸ್ಪ್ಲೇ ಮಾಡು, ಓದ್ಕೋತಾರೆ, ಹೌದು ಹೌದು ಹಿಂಗಿದೆ ಅಂತ. ನೀನೇ ಸುಮ್ಮನೆ ಪೇಪರ್ ತೆಗೆದು ಹಿಂಗೆ ಓದ್ಬಿಡೋದಲ್ಲ, ಯಾವನ್ ಗೊತ್ತು ನೀನು ಅಲ್ಲಿದ್ದರೆ ಏನು ಓದ್ತಾ ಇದೆಯಾ ಅಂತ. ಮತ್ತೆ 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 ಅದೇ ಕೇಸ್ ಬಗ್ಗೆ ಮಾತಾಡ್ತೀಯ, ಮತ್ತೆ ಮತ್ತೆ ಅಲ್ಲೇ ಅವ್ರು ತಪ್ಪು ಮಾಡಿಲ್ಲ ಅಂತ. ನೀನು ಹೆಂಗೆ ಸರ್ಟಿಫಿಕೇಟ್ ಕೊಡ್ತಾ ಇದೀಯ ಅವ್ರು ಮಾಡಿಲ್ಲ ಅಂತ?
ನೀನು ಹೆಂಗೆ ಸರ್ಟಿಫಿಕೇಟ್ ಕೊಟ್ಕೋತಾ ಇದೀಯ ಅವ್ರು ಮಾಡಿಲ್ಲ ಅಂತ, ಹಂಗೆ ಜನ ಅವ್ರಿಗೆ ಗೊತ್ತಿರೋ ನಾಲೆಜ್ ಪ್ರಕಾರ ಅವರೇ ಮಾಡಿದ್ದಾರೆ ಅನ್ನೋದನ್ನ ಸರ್ಟಿಫಿಕೇಟ್ ಅವರು ಕೊಡ್ತಿದ್ದಾರೆ. ಅದನ್ನ ಹೆಂಗೆ ತಪ್ಪು ಅಂತೀಯ? ನೀನು ಹೆಂಗೆ ತಪ್ಪಲ್ವೋ ಅವರು ಹಂಗೆ ತಪ್ಪಲ್ಲ. ನೀನಂತ ತಪ್ಪು ಒಪ್ಕೋ, ಅವರು ಒಪ್ಕೋತಾರೆ ಅವಾಗ, ಹೌದು ಸ್ವಾಮಿ ನಮ್ಮ ನಾಲೆಜ್ ಪ್ರಕಾರ ನಾವು ಹೇಳ್ತಾ ಇದ್ದೀವಿ ಅಂತ. ನೀನೊಬ್ಬ ಕರೆಕ್ಟು, ನೀನು ಫುಲ್ ಏನೋ ಇನ್ವೆಸ್ಟಿಗೇಷನ್ ಮಾಡಿ, ನೀನು ಯಾವ ಇನ್ವೆಸ್ಟಿಗೇಷನಲ್ಲಿ ಅಲ್ಲಿನ ಬಗ್ಗೆ ನಿನಗೆ ಕಿಂಚಿತ್ತೂ ಗೊತ್ತಿಲ್ಲ, ಅಲ್ಲಿ ಏನು ನಡೀತಿದೆ ಏನಾಗಿದೆ. ಪ್ರಸ್ತುತ ಬರೀ ಸೌಜನ್ಯ ಕೇಸ್ ಬಗ್ಗೆ ಮಾತಾಡ್ತಿಲ್ಲ ಮಿಸ್ಟರ್ ಕೀರ್ತಿ, ಬರೀ ಸೌಜನ್ಯ ಕೇಸ್ ಬಗ್ಗೆ ಮಾತ್ರ. ಮನೆ ಮಾವುತನ ಜಾಗ ಯಾರು ತಗೊಂಡ್ರು, ಏನಾಯ್ತು ಅವ್ನ ಜಾಗ ಹಾಗಾದರೆ, ಅದ್ರ ಬಗ್ಗೆ ಮಾತಾಡೋಗಾದ್ರೆ ಬರೀ ಸೌಜನ್ಯನ ಹೆಸರು ಹೇಳ್ಕೊಂಡು ನೀನು ಅದನ್ನು ತಿರ್ಚೋದಕ್ಕೆ ನೋಡ್ತಾ ಇದೀಯ ನೀನು ಆರ್ಡರ್ ಕಾಪಿನ. ತಪ್ಪು ಯಾರು ಮಾಡಿದಾರೆ ಅದು ಸೆಕೆಂಡ್ರಿ. ತಪ್ಪು ಮಾಡಿದವನು ಇವತ್ತು ಸಿಗಾಕೊಳ್ಳಿಲ್ಲ, ನಾಳೆ ಸಿಗಾಕೋತಾನೆ, ನಾಳಿದ್ದಲ್ಲ ಇವತ್ತು. ಇದು ಹೇಗೆ ಸೌಜನ್ಯ ಕೇಸು 10-12 ವರ್ಷ ಅದು ಮುಗೀತಿಲ್ವೋ ಹಾಗೆ ತಪ್ಪು ಮಾಡಿದವನು ಇವತ್ತು ನಾಳೆ ಬಚಾವ್ ಆಗ್ತಾ ಹೋಗ್ತಾನೆ. ಒಂದಿನ ಅವನ ಕರ್ಮ ಹಿಡ್ಕೊಂಡ್ರೆ ಅವನ ಕರ್ಮ ಅವನ ಸಾಯೋವರೆಗೂ ಬಿಡಲ್ಲ ಅದು. ಅದನ್ನು ನಾನು ಫಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ. ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿರೋದ್ರ ಅದನ್ನೇ, ನಿನ್ನ ಕರ್ಮ ನಿನ್ನ ಬೆನ್ನ ಹಿಂದೆ ಬಂದೇ ಬರುತ್ತೆ, ನಿನ್ನ ಬೆನ್ನು ಬಿಡದೆ ಕಾಡುತ್ತೆ. ಅದು ಒಳ್ಳೆ ಫಲ ಹಾಕಿದರೆ ಒಳ್ಳೆ ಫಲ ಸಿಗುತ್ತೆ, ಕೆಟ್ಟ ಫಲ ಕೆಟ್ಟದಾಗೇ ಆಗುತ್ತೆ. ಪದೇ ಪದೇ ನೀನು ಏನು ಅವ್ರನ್ನ ಏನಕ್ಕೆ ನೀನು ಒಳ್ಳೆಯವರು ಅಂತ ತೋರಿಸೋದಕ್ಕೆ ಇಷ್ಟು ಒದ್ದಾಡ್ತಿದ್ಯೋ ಗೊತ್ತಿಲ್ಲ. ಪೇಮೆಂಟ್ ಬರದೆ ಯಾರು ಸ್ವಾಮಿ ಮಾತಾಡ್ತಾರೆ? ಯಾರು ಸ್ವಾಮಿ ಅವ್ರ ಬಗ್ಗೆ ಮಾತಾಡೋಕ್ಕೆ ರೆಡಿ ಇದ್ದಾರೆ ಅವ್ರು ಮಾಡಿಲ್ಲ ಅನ್ನೋಕ್ಕೆ? ಒಬ್ಬ ಯೂಟ್ಯೂಬರ್ ತೋರಿಸು ಸ್ವಾಮಿ ನೀನು. ತಪ್ಪು ಮಾಡಿದರು ಬಿಟ್ಟಿದ್ರು ಸೆಕೆಂಡ್ ಯಾರು ಕೇಳ್ತಿಲ್ಲ. ತಪ್ಪು ಮಾಡಿಬಿಟ್ಟವ್ರ ಜೈಲ್ಗೆ ಹಾಕ್ಬಿಡಿ, ಜೈಲ್ಗೆ ಹಾಕ್ಬಿಡಿ, ಇನ್ವೆಸ್ಟಿಗೇಷನ್ ಮಾಡಿಸಿ, ಕಲ್ಪ್ರಿಟ್ನ, ನಿಜವಾದ ಕಲ್ಪ್ರಿಟ್ನ ಈಚೆ ತನ್ನಿ, ನಮಗೆ ಈ ಥರ ಡೌಟ್ಗಳಿದ್ದಾವೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸ್ತಿದ್ದಾರೆ. ಎಲ್ಲರಿಗೂ ರೈಟ್ ಟು ಸ್ಪೀಚ್ ಇದೆ, ವಾಕ್ ಸ್ವಾತಂತ್ರ್ಯ ಅನ್ನೋದಿದೆ. ಅವ್ರವ್ರಿಗೆ ಅನ್ಸಿದ್ದು ಅವ್ರವ್ರು ಹೇಳ್ತಾರೆ, ನ್ಯಾಯ ಕೇಳ್ತಾರೆ. ಅದನ್ನು ತಪ್ಪೇ ಅವ್ರು ಸರಿ ಮಾಡಬೇಕಾರೋದು ನ್ಯಾಯಾಂಗಕ್ಕೆ ಗೊತ್ತಿದೆ. ನೀನು ಯಾವುದೋ ನನಗೆ ಹೇಳ್ತಾ ಇಲ್ವಾ, ನೀನೊಂದು ಕಾಪಿಗಳು ಎತ್ಕೊಂಬಂದಿದ್ಯಾ, ಅದು ನಿಜವಾಗ್ಲೂ ಹೈಕೋರ್ಟ್ ಕಾಪಿನಾ ಅಥವಾ ನಿಂದೇ ಆದ 4-5 ಪೇಜ್ಗಳು ಹಿಂಗೆ ಹಿಡ್ಕೊಂಡು ಓದ್ತಾ ಇದೆಯಾ? ನಿನಗನ್ಸಿದ್ದು ನಿಂದೇ ಒಂದು ಸ್ಕ್ರಿಪ್ಟ್ ಬರ್ಕೊಂಬಿಟ್ಟಿರ್ತೀಯ. ನೀನು ಆಲ್ರೆಡಿ ಕೆಲಸ ಮಾಡಿ ಬಂದಿರೋದು ಸ್ವಾಮಿ ಸ್ಕ್ರಿಪ್ಟ್ಗಳಲ್ಲಿ, ನ್ಯೂಸ್ ಆ್ಯಂಕರಾಗಿ ಕೆಲಸ ಮಾಡಿ ಬಂದಿ, ಅದೇ ನಿನ್ಗೆ ಗೊತ್ತು ಹೆಂಗೆ ಹೆಂಗೆ ಸ್ಕ್ರಿಪ್ಟ್ ಬರ್ಕೋಬೇಕು, ಹೆಂಗೆ ಹೆಂಗೆ ಮಾತಾಡಬೇಕು, ಜನಕ್ಕೆ ಹೆಂಗೆ ತಲೆ ಒಳಗಡೆ ದೂರಿಸ್ಬೇಕು ಅದನ್ನು ವಿಷಯನ ರಾಂಗಾಗಿ, ಅವೆಲ್ಲ ಗೊತ್ತಿದ್ದು ನೀನು ಮಾಡ್ತಾರೋ ಏನಂತಾರೆ ಇದನ್ನು ಫೂಲ್ ಥರ ಜನನ ಫೂಲ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದೀಯ. ನೀನು ಹೇಳ್ತಾ ಇಲ್ವ, ಫೂಲ್ ಮಾಡೋಕ್ಕೆ ಯಾವನಿಂದನೂ ಸಾಧ್ಯ ಇಲ್ಲ ಜನನ. ಇವತ್ತು ಫೂಲ್ ಅವರಾದ್ರೂ ನಾಳೆ ಅವ್ರ ಸತ್ಯ ಗೊತ್ತಾದಾಗ ಫಸ್ಟು ಬೈಕೊಳ್ಳೋದೆ ಫೂಲ್ ಮಾಡ್ದವನ್ನ. ನೀನು ಒಂದು ದಿನದ್ದು ನೋಡ್ತಾ ಇದೆಯಾ, 2 ದಿನದ್ದು ನೋಡ್ತಾ ಇದೆಯೇನೋ, ಇದು ವರ್ಷಗಳಿಂದ ನಡ್ಕೊ ಬರ್ತಾ ಇರೋದು ಈ ಕೇಸು.
ಸಾಕ್ಷಿಗಳ ಕೊರತೆ ಯಾರ್ದು? ಸಂತೋಷ್ ರಾವ್ ವಿರುದ್ಧ ಸಾಕ್ಷಿಗಳ ಕೊರತೆ ಆಗಿದೆಯಾ? ಎಂತೆಂಥ ಕೇಸ್ಗಳು ನಮ್ಮ ಪೊಲೀಸರು ಕಂಡಿಡ್ತಿದ್ದಾರೆ ಸ್ವಾಮಿ. ಇವನ ವಿರುದ್ಧ ಸಾಕ್ಷಿ ಕೊರತೆ ಆಗಕ್ಕೆ ಸಾಧ್ಯನೇ ಇಲ್ಲ ಸ್ವಾಮಿ. ಇವನ ವಿರುದ್ಧ ಸಾಕ್ಷಿ ಕೊರತೆ ಆಗಕ್ಕಿಲ್ಲ. ಅಲ್ಲಿ ಇವನ ವಿರುದ್ಧ ಸಿಗಲಿಲ್ಲ ಅಷ್ಟೇ. ಅವರ ಬೇಕಾಗಿರೋ ಇವನೇ ಮಾಡಿದ್ದೇನೆ ಅನ್ನೋದಕ್ಕೆ ಪ್ರೂಫ್ ಅವ್ರ ಕೈಲಿ ಆಗಲಿಲ್ಲ. ಅದಕ್ಕೋಸ್ಕರ ಅವನು ನಿರಪರಾಧಿಯಾಗಿ ಈಚೆ ಬಂದ. ಅದನ್ನು ನೀನು ಏನೋ ಅವನು ಸ್ಟೇಬಲ್ ಇದ್ದಾನೆ, ಮೆಂಟಲಿ ಸ್ಟೇಬಲ್ ಇದ್ದಾನೆ, ಅವನು ಲೈಂಗಿಕ ಕ್ರಿಯೆ ಮಾಡೋದಕ್ಕೆ ಶಕ್ತ, ಯಾರು ಕೇಳಿದ್ರು ನಿನ್ನ ಇದನ್ನು? ನೀನು ಹೇಳ್ತಾ ಇದ್ದಂಗೆ ಅವನೇ ಮಾಡಿದ್ದಾನೆ ಅಂತ. ನಿನ್ನ ಹತ್ರ ಪ್ರೂಫ್ ಇದ್ದರೆ ನೀನು ಹೋಗು ಹೈಕೋರ್ಟಲ್ಲಿ ಹಾಕು, ದಾವೆ ಹೂಡು, ಅದನ್ನು ಕೇಸ್ ಪಿಟಿಷನ್ ಹಾಕು, ಸ್ವಾಮಿ ನನ್ನ ಹತ್ರ ಇದೆ, ಸಾಕ್ಷಿ ಇದೆ, ಸಂತೋಷ್ ರಾವ್ನ ಮತ್ತೆ ಬಂಧಿಸಿ ಅಂತ ಹೇಳು. ನೀನು ಹೆಂಗೆ ನಮ್ಮ ಜನಕ್ಕೆ ಹೇಳ್ತಾ ಇದೆಯಾ? ಯಾರ್ಯಾರು ಅವ್ರ ಬಗ್ಗೆ, ಗೌಡ್ರು ಫ್ಯಾಮಿಲಿ ಬಗ್ಗೆ ಮಾತಾಡ್ತಾ ಇದ್ರೆ ನಿಮ್ಮದು ಸಾಕ್ಷಿಗಳಿದೆ ತೊಗೊಂಡೋಗಿ ಅಲ್ಲಿ ಕೊಡಿ, ಅವ್ರನ್ನ ರಿಜಿಸ್ಟರ್ ಮಾಡಿಸಿ, ಪಿಟಿಷನ್ ಹಾಕಿ. ಯಾಕೆ ಬೊಬ್ಬೆ ಹೊಡಿತಾ ಇದ್ದೀರ? ಬೊಬ್ಬೆ ಹೊಡಿತಾರೋ ನಾವಲ್ಲ, ನೀನು ಬೊಬ್ಬೆ ಹೊಡಿತಾ ಇದೀಯಾ ಬಾಯಿಗೆ ಬಂದಂಗೆ. ಬೇರೆ ಏನಾದರೂ ಇದ್ದರೆ ಹೊರ್ತು ರಿಪೋರ್ಟ್ ಮಾಡು, ಜನಕ್ಕೆ ಒಳ್ಳೆ ಸಂದೇಶ ಕೊಡು, ನಿನ್ನ ಬಗ್ಗೆ ಒಳ್ಳೆ ಅಭಿಪ್ರಾಯ ಇರೋದನ್ನು ಹಾಳು ಮಾಡ್ಕೋಬೇಡ. ಏನಕ್ಕೆ ನಿನಗೆ ಈ ಕೆಟ್ಟ ಬುದ್ಧಿ ಬಂತು ಅಂತ ಗೊತ್ತಾಗ್ತಾ ಇಲ್ಲ. ಇದರಿಂದ ನಿನಗೆ ಇನ್ನೂ ಬ್ಯಾಡ್ ಕಮೆಂಟ್ಸ್ ಜಾಸ್ತಿ ಆಗುತ್ತೆ ಹೊರತು ಗುಡ್ ಕಮೆಂಟ್ಸ್ ಬರೋದೇ ಇಲ್ಲ ನೀನು ಮಾಡ್ತಾರೋ ಕೆಲಸದಿಂದ. ನಿನ್ನ ಮಂಜುನಾಥ ಸ್ವಾಮಿ ಮೇಲೆ ನಿಜವಾಗ್ಲೂ ನಿನಗೆ ಭಕ್ತಿ ಇದ್ದರೆ, ನಿಜವಾಗ್ಲೂ ಆ ಕ್ಷೇತ್ರದ ಬಗ್ಗೆ ನಿನಗೆ ಗೌರವ ಇದ್ದರೆ, ಅಲ್ಲಿ ನಡೆದಿರೋ ತಪ್ಪನ್ನು ತೋರಿಸು ಜನಕ್ಕೆ. ಯಾವುದೋ ಒಂದು ಫ್ಯಾಮಿಲಿಗೆ ನೀನು ಸೇವಕ ಆಗಬೇಡ, ನೀನು ಗುಲಾಮ ಆಗಬೇಡ. ನೀನು ಮಂಜುನಾಥ ಸ್ವಾಮಿ ಗುಲಾಮ ಆಗು. ಮಂಜುನಾಥ ಸ್ವಾಮಿ ಬಗ್ಗೆ ನೀನು ಕಾಲು ಮುಗಿ, ಕೈ ಮುಗಿ, ಕಾಲು ಮಂಜುನಾಥ ಸ್ವಾಮಿಗೆ ಕಾಲಿಗೆ ಬೀಳು, ಒಳ್ಳೇದು ಮಾಡ್ತಾನೆ ದೇವರು. ಫ್ಯಾಮಿಲಿಗೆ ಯಾಕೋ ಗುಲಾಮರಾಗ್ತೀರಾ ನೀವು? ನಮ್ಮ ದೇಶದಲ್ಲಿ ಮುಂಚೆಯಿಂದ ಬಂದಿರೋ ಪ್ರಾಬ್ಲಮೇ ಇದು. ವ್ಯಕ್ತಿ ಪೂಜೆ ಮಾಡಬೇಡಿ ಅಂದರೂ ವ್ಯಕ್ತಿ ಪೂಜೆ ಮಾಡೋದು, ಹಿಂಗೆ ಗುಲಾಮರಾಗಿ ಬದುಕೋದು. ನೀವು ಗುಲಾಮಗಿರಿ ಬಿಟ್ಬಿಡು, ವ್ಯಕ್ತಿ ಪೂಜೆ ಮಾಡಬೇಡ, ಸ್ವಾಮಿ ಪೂಜೆ, ದೈವ ಭಕ್ತಿ ಇರಲಿ, ವ್ಯಕ್ತಿ ಭಕ್ತಿ ಬೇಡ ನಿನಗೆ. ದೈವ ಭಕ್ತಿ ಇರಲಿ. ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ನಿನಗೆಷ್ಟು ಗೌರವ ಇದೆಯೋ ನನಗೂ ಅಷ್ಟೇ ಗೌರವ ಇದೆ. ಮಂಜುನಾಥ ಸ್ವಾಮಿ ಬಗ್ಗೆ ನಿನಗೆಷ್ಟು ಗೌರವ ಇದೆ ಅದಕ್ಕೆ ಡಬಲ್ ಇದೆ. ನನ್ನ ಕೈಯಲ್ಲಿ ದಿನ ಲಿಂಗ ಇಟ್ಟು ಪೂಜೆ ಮಾಡ್ತಿರ್ತೀನಿ. ನೀನೊಬ್ಬ ಅವಿವೇಕಿ, ಗೊತ್ತಿಲ್ಲ, ಒಬ್ಬ ವ್ಯಕ್ತಿ ಪೂಜೆ ಮಾಡೋದಕ್ಕೆ ಹೋಗಿ ಗುಲಾಮನಾಗಿ ಬದುಕಿ ಅವನ ಬಗ್ಗೆ ಪ್ರೂವ್ ಮಾಡೋಕೆ ಹೋಗ್ತಿದ್ಯಾ. ನಿನಗೇನಕ್ಕೋ ಬೇಕು ಪ್ರೂವ್ ಮಾಡೋದಕ್ಕೆ? ಪ್ರೂವ್ ಮಾಡೋದಕ್ಕೆ ಒಂದೇ ನ್ಯಾಯಾಂಗ ಇದೆ, ಅವ್ರು ಪ್ರೂವ್ ಮಾಡ್ತಾರೆ ಯಾರು ತಪ್ಪು ಮಾಡಿದ್ರೆ ಯಾರು ತಪ್ಪು ಮಾಡಿಲ್ಲ ಅಂತ. ನಮಗೆ ರೈಟ್ ಟು ಸ್ಪೀಚ್ ಇದೆ, ನಾವು ವಾಕ್ ಸ್ವಾತಂತ್ರ್ಯ ಅನ್ನೋದು ಗೌರ್ಮೆಂಟ್ ಸಂವಿಧಾನದಲ್ಲಿ ಕೊಟ್ಟಿದ್ದಾರೆ, 21A act ಎಲ್ಲ, ಅದ್ರ ಪ್ರಕಾರ ನಾವು ಮಾತಾಡ್ತೀವಿ. ನಾವು ಪ್ರತಿಯೊಬ್ಬರಿಗೂ ವಾಕ್ ಸ್ವಾತಂತ್ರ್ಯ ಇದೆ. ಬರೀ ನಿಮ್ಗಳಿಗೆ ಯಾರು ಒಂದು ವ್ಯಕ್ತಿ ಪೂಜೆ, ಒಬ್ಬ ವ್ಯಕ್ತಿ ಗುಲಾಮಾಗ ಅವನಿಗೆ ಮಾತ್ರ ವಾಕ್ ಸ್ವಾತಂತ್ರ್ಯ ಕೊಟ್ಟಿಲ್ಲ ಗೌರ್ಮೆಂಟು. ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರೋದು ಎಲ್ಲರಿಗೂ ಒಂದೇ ಸಂವಿಧಾನ, ನಿನಗೆ ಮಾತ್ರ ಸಪ್ರೇಟಾಗಿ ಕೊಟ್ಟಿಲ್ಲ. ಅದನ್ನು ಎಲ್ಲರೂ ಗೌರವಿಸ್ರಿ. ಹೈಕೋರ್ಟ್ ಕೊಟ್ಟಿರೋ ಜಡ್ಜ್ಮೆಂಟ್ ಕಾಪಿಯಲ್ಲಿ, ಆರ್ಡರ್ ಕಾಪಿಯಲ್ಲಿ ಏನಿದೆ, ರೀಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಈಗ ಅದು ಸಮಯ ಇಲ್ಲ, ನಿಮ್ಮ ಹತ್ರ ಬೇರೆ ಪ್ರೂಫ್ ಇದ್ರೆ ತನ್ನಿ, ಅದನ್ನು ರೀಇನ್ವೆಸ್ಟಿಗೇಷನ್ ಮಾಡೋಣ ಅಂತ ಅವ್ರು ಹೇಳಿರೋದು ಹೊರತು ಸೌಜನ್ಯ ಕೇಸ್ ಖುಲಾಸೆ ಮಾಡಿಲ್ಲ. ಅದಾಗಿ ಈಗಲೂ ರನ್ನಿಂಗಲ್ಲೇ ಇದೆ, ಈಗಲೂ ಅದ್ರ ಫಾಲೋ ಅಪ್ ಮಾಡ್ತಾನೇ ಇದ್ದಾರೆ ಕೆಲವು ಲಾಯರ್. ಯಾರು ಅದನ್ನು ಮುಂಚೆ ಲಾಯರ್ ಇದಾರಲ್ಲ ಅವರು ಈಗಲೂ ಫಾಲೋ ಅಪ್ ಮಾಡ್ತಿದ್ದಾರೆ. ಯಾರ್ಯಾರು ಈ ಕೇಸ್ನ ದಿಕ್ಕು ತಪ್ಪಿಸಿದ್ದಾರೆ, ಯಾರ್ಯಾರು ಎವಿಡೆನ್ಸ್ ನಾಶ ಮಾಡಿದ್ದಾರೆ, ಅವ್ರ ಮೇಲೆ ಎಲ್ಲರ ಮೇಲೆ ಆಕ್ಷನ್ ತಗೊಳ್ಳಿ ಅಂತ ಒಂದು ಪಿಟಿಷನ್ ಇದೆ. ಆ ಪಿಟಿಷನ್ ಇವತ್ತು ನಡೀತಿದೆ. ಆ ಪಿಟಿಷನ್ ಮೇಲೆ ಗೌರ್ಮೆಂಟಿಗೆ ಒಂದು ಡೈರೆಕ್ಷನ್ಸ್ ಬಂದಿದೆ, ಇಂಪ್ಲಿಮೆಂಟ್ ಇನ್ನೂ ಆಗಿಲ್ಲ ಅಷ್ಟೇ, ಯಾಕೆಂದರೆ ಕೇಸ್ ನಡೀತಿರೋದ್ರಿಂದ. ನೀನು ಅದನ್ನು ತಿಳ್ಕೊಳ್ದೆ ಒಂದು ಆರ್ಡರ್ ಕಾಪಿ ಎತ್ಕೊಬಂದು ಒಂದು ಪಾಸ್ಪೋರ್ಟ್ ತೋರಿಸ್ತಿದ್ಯಾ. ನಿನಗೆ ಯಾರು ಸ್ವಾಮಿ ಪಾಸ್ಪೋರ್ಟ್ ಜೆರಾಕ್ಸ್ ಕೊಟ್ಟಿದ್ದು? ಎಲ್ಲಿಂದ ಸಿಕ್ಬಿಡ್ತು ನಿನಗೆ? ನಿನ್ನ ಪೇಮೆಂಟ್ ಬಂದಿಲ್ಲ ಅಂತಂದರೆ ಪೇಮೆಂಟ್ ನಮ್ಗೆ ಯಾರಿಗೂ ಬರ್ದೇ ಇರೋದು, ನಿನ್ಗೆ ಒಬ್ಬನಿಗೆ ಹೆಂಗೆ ಸಿಕ್ಬಿಡ್ತಾ ಒಂದು ಪಾಸ್ಪೋರ್ಟ್ ಜೆರಾಕ್ಸ್ ಕಾಪಿ? ಅವನು ಇಲ್ಲಿದ್ದಾನೆ ಅಲ್ಲಿದ್ದಾನೆ ಸ್ವಾಮಿ, ಅಲ್ಲಿದ್ದ ನ್ಯೂಯಾರ್ಕಲ್ಲಿದ್ದಾನೆ, ಅಲ್ಲಿಂದ ವೀಸಾ ಸೀಲ್ ನೋಡಿ, ಅಲ್ಲಿ ಇಮಿಗ್ರೇಷನ್ ಸ್ಟ್ಯಾಂಪ್ ನೋಡಿ ಅಂತ ತೋರಿಸ್ತಾ ಇದೆಯಲ್ಲ. ಇಮಿಗ್ರೇಷನ್ ಸ್ಟ್ಯಾಂಪ್ ಇದೆ, ಹೋಗಿದ್ದಾನೆ, ನೀವು ಅದನ್ನು ಪ್ರೂಫ್ ಅಂತ ಹೇಳ್ತಾ ಇದ್ದೀರಾ. ಆಯಿತು, ಅಲ್ಲೇ ಇದ್ದ ಅನ್ನೋದಕ್ಕೆ ನೀವು ಬೇರೆ ಯಾರಾದರೂ ವೀಡಿಯೋ ಪ್ರೂಫ್ ತೋರಿಸಿ. ಯಾವುದಕ್ಕೋಸ್ಕರ ಹೋದ, ಯಾತಕ್ಕೋಸ್ಕರ ಹೋದ, ಎಜುಕೇಷನ್ಗೋಸ್ಕರ. ಎಜುಕೇಷನಲ್ಲಿ ಅವನಲ್ಲಿ ಅಟೆಂಡೆನ್ಸ್ ಲಿಸ್ಟ್ ಇರುತ್ತೆ, ಅಲ್ಲಿ ವೀಡಿಯೋಗ್ರಾಫ್ಸ್ ಇರುತ್ತೆ ಅವನು ಓಡಾಡಿರೋದಲ್ಲಿ, ಅವೆಲ್ಲ ತೋರಿಸ್ರಿ ಹಾಗಾದರೆ ನಿಮ್ಮ ಹತ್ರ ಇದ್ದರೆ ಅವನಲ್ಲಿದ್ದೆ ಅಂತ. ಅದನ್ನು ಬಿಟ್ಬಿಟ್ಟು ನೀನು ಒಂದು ನಿಮ್ಮದೇ ಸುಮ್ಮನೆ ಒಂದು 4-5 ಪೇಪರ್ಗಳನ್ನ ಸ್ಟ್ಯಾಂಪ್ ಮಾಡಿ, A size A4 size ಶೀಟ್ಗಳನ್ನೆಲ್ಲ ಒಂದು ಸ್ಟ್ಯಾಂಪ್ ಮಾಡ್ಕೊಂಡು ಅದು 10ರಿಂದ 15 ಪೇಜ್ನ ಸುಮ್ಮನೆ ಓದ್ತಾ ಇದೆಯಾ ಅದನ್ನು ನೀನು ಬರ್ಕೊಂಬಂದ್ರೆ ಸ್ಕ್ರಿಪ್ಟ್ನ. ಬಂಧುಗಳೇ, ಇವನೊಬ್ಬ ಮೂರ್ಖ. ಇವನು ಏನಂದರೆ ಜನಕ್ಕೆ ಅವನೊಬ್ಬ ಗುಲಾಮ, ಅವರು ಗುಲಾಮನಾಗಿ ಅವನ ಬಗ್ಗೆ ಮಾತಾಡಿಕೊಂಡು ಅವರು ಫೇವರಾಗಿ ಮಾತಾಡ್ತಿದ್ದಾನೆ ಹೊರತು ಯಾವುದೇ ಕಾರಣಕ್ಕೂ ಇವನಿಗೆ ಕಿಂಚಿತ್ತು ಹೆಣ್ಣು ಮಕ್ಕಳ ಬಗ್ಗೆ ಕನಿಕರ ಇಲ್ಲ ಇವನಿಗೆ. ಆ ಒಂದೊಂದು ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆಯಾ ಅನ್ನೋ ಒಂದು ಕಿಂಚಿತ್ತು ಗಿಲ್ಟ್ ಫೀಲ್ ಇಲ್ಲ ಇವನಿಗೆ. ಇವನಿಗೆ ಪೇಮೆಂಟ್ ಬೇಕಷ್ಟೇ. ನೀವು ಪೇಮೆಂಟ್ ಕೊಡಿ, ನಿಮ್ಮ ಬಗ್ಗೆ ನಾಳೆ ಬೆಳಗ್ಗೆ ನಿಮ್ಮ ಬಗ್ಗೆ ಒಂದು ವಿಡಿಯೋ ಮಾಡಾಕ್ಬಿಡ್ತಾನೆ, ಇವರು ತುಂಬ ಒಳ್ಳೆಯವರು, ಹೌದು ಹೌದು ಅವ್ರು ಕೆಟ್ಟವರು ಇವರು ಒಳ್ಳೆಯವರು ಅನ್ನೋ ಥರ ಮಾತಾಡೋ ಗಿರಾಕಿ ಇವನು. ಇವನು ಒಬ್ಬ ಯಾವ ಥರ ಅಂದರೆ ಇವನಿಗೆ ಹ್ಯುಮ್ಯಾನಿಟಿ ಅನ್ನೋದಿಲ್ಲ, ಇವನಿಗೆ ಹೆಣ್ಣು ಮಕ್ಕಳ ಗೌರವ ಅನ್ನೋದಿಲ್ಲ ಅವನ ಹತ್ರ. ಅಲ್ಲೊಂದು ಮೋಸ ಆಯಿತು. ಸೌಜನ್ಯ ಕೇಸ್ ಬೇಡ, ಸೌಜನ್ಯ ಕೇಸ್ ಒಂದು ಹೈಕೋರ್ಟಲ್ಲಿದೆ. ಮಾವುತನ ಕೇಸ್ ಬಗ್ಗೆ ಮಾತಾಡೋದಾದರೆ ಇನ್ವೆಸ್ಟಿಗೇಷನ್ ಮಾಡು, ನೀನು ಹೋಗಿ ಪ್ರೂವ್ ಮಾಡು.
ಅದು ನನ್ನ ಕೆಲಸ ಅಲ್ಲ ಅಂದ್ಬಿಡ್ತೀಯ. ಯಾಕಂದರೆ ನಿನಗೆ ಹೋಗಿ ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡೋಷ್ಟು ಧೈರ್ಯ ನಿನಗಿಲ್ಲ. ಅದಾದಮೇಲೆ ನಿನಗೆ ಅಷ್ಟು ಶಕ್ತಿನೂ ಇಲ್ಲ. ಕುತ್ಕೊಂಡು ಕ್ಯಾಮ್ರಾ ಮುಂದೆ ಮಾತಾಡ್ತೀಯ, ಅದಕ್ಕೆ ನಾವು ಕ್ಯಾಮ್ರಾ ಮುಂದೆನೇ ನಿಂಗೆ ರಿಪ್ಲೈ ಕೊಡ್ತಾ ಇರೋದು. ಕುತ್ಕೊಂಡು ಕ್ಯಾಮ್ರಾ ಮುಂದೆನೇ ರಿಪ್ಲೈ ಕೊಡ್ತಾ ಇರೋದು. ಯಾವುದೇ ಕಾರಣಕ್ಕೂ ಬಂಧುಗಳೇ, ಇವನು ಒಬ್ಬ ಮೂರ್ಖ ಜರ್ನಲಿಸ್ಟ್. ಇವನಿಗೆ ಆ್ಯಂಕರಿಸಮು ಬರಲ್ಲ, ಜರ್ನಲಿಸ್ಟು ಬರಲ್ಲ. ಒಂದು ಕುತ್ಕೊಂಡು ಕಿರ್ಚೋದೊಂದು ಬರುತ್ತೆ. ಫಸ್ಟು ಬಂದಿದ್ದು ಇವನು ಕನ್ನಡ ಕನ್ನಡ ಅನ್ಕೊಂಬಂದ, ಅದು ಕನ್ನಡ ಹೋಯ್ತು ಇವನ ಹತ್ರ. ಅದ್ರ ಅಭಿಮಾನ ನಾನೆಲ್ಲೂ ಹೋರಾಟದಲ್ಲಿ ಇವನ್ನ ನೋಡಿಲ್ಲ ನಾನು. ಇವಾಗ ಈ ನಡುವೆ ಅಂತ ಇವನ್ನ ಸ್ಟಾರ್ಟಿಂಗ್ ಬಂದ ಕನ್ನಡ ಕಿರಿಕ್ ಕೀರ್ತಿ ಅಂದರೆ ಕನ್ನಡ ಅಂತ, ಅದು ಬಿಟ್ಟ. ನ್ಯೂಸ್ ಬಂದ ನ್ಯೂಸ್ ಅದು ಬಿಟ್ಟ. ಇವಾಗ ಇದರಲ್ಲಿದ್ದಾನೆ, ಇದು ಯಾವತ್ತು ಬಿಡ್ತಾನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇವನಿಗೆ ಪೇಮೆಂಟ್ಗಳು ಬರ್ತಾ ಇರಬೇಕು, ಇವ್ನು ಮಾತಾಡ್ತಿರ್ತಾನೆ ಅಷ್ಟೇ, ಇನ್ನೇನೂ ಇಲ್ಲ ಅವನು. ನಿಜ ಅಂಶನ ಜನಕ್ಕೆ ತೋರಿಸು, ಇಲ್ಲ ಬಿಟ್ಬಿಟ್ಟು ಬೇರೆ ವಿಡಿಯೋ ಮಾಡು. ಪ್ರತಿದಿನ ನಾನು ಪ್ರೂವ್ ಮಾಡೋಕೆ ಹೋಗ್ತೀನಿ, ಇಲ್ಲ ಕಮೆಂಟ್ ಮಾಡಿದರೆ ಅವ್ರದ್ದೊಂದು ವೀಡಿಯೋ ಅದೊಂದು ಸ್ಟೇ ಎತ್ಕೊಂಡು ಫೋಟೋಗ್ರಾಫ್ ತೊಗೊಂಡು ಅಲ್ಲಿ ಹಾಕೊಂಡು ಇವ್ನು ಹಿಂಗೆ ಬೈದ, ಅವ್ನು ಹಂಗೆ ಬೈದ. ಈ ಸಿಂಪತಿ ಯಾರಿಗೆ ಕೇಳ್ತಾ ಇದೆ? ಸಿಂಪತಿ ಯಾರಿಗೆ ಬೇಕು? ಸಿಂಪತಿ ನಿಂದು ತೋರಿಸೋದಕ್ಕೆ. ನೀನು ಸಿಂಪತಿ ಹಾಕ್ಕೊಂಡ್ಬಿಟ್ರೆ ನಿನ್ನ ಜನ ಬಂದು ಸಪೋರ್ಟ್ ಮಾಡಿಬಿಡ್ತಾರೆ ಅಂತಾರ. ನೀನು ಕರೆಕ್ಟ್ ವ್ಯಾಲಿಡ್ ಪಾಯಿಂಟ್ಸ್ ಇಟ್ಕೊಂಡು ಮಾತಾಡಿದ್ರೆ ಸಪೋರ್ಟ್ ನೀನು ಎಲ್ಲಿದ್ದರೂ ಮಾಡ್ತಾರೆ. ಪ್ರತಿಯೊಬ್ಬರು ಹೋರಾಡ್ತಿರೋದು ಆ ಕೇಸಲ್ಲಿ ಏನು ಸತ್ಯಾಂಶ ಇದೆ ಅದನ್ನು ಪ್ರೂವ್ ಮಾಡಿ ಅಂತ. ನಾಳೆ ಕರ್ಕೊಂಡೋಗಿ ಯಾರನ್ನೋ ಜೈಲ್ಗೆ ಹಾಕಿ ಅಂತ ಯಾರೂ ಕೇಳ್ತಿಲ್ಲ ಮಿಸ್ಟರ್ ಕೀರ್ತಿ, ಯಾರೂ ಕೇಳ್ತಿಲ್ಲ. ಇವಾಗ ನೀನು ಯೂಟ್ಯೂಬ್ ಮಾಡಿದ್ಯಾ, ನೀನು ಒಂದು ಮಾಡಿದ್ಯಾ, ಒಬ್ರ ಬಗ್ಗೆ ಮಾಡಿದ್ಯಾ ಅಂದ್ರೆ ನಿನ್ನ ಜೈಲ್ಗೆ ಹಾಕ್ಸೋಕ್ಕಾಗುತ್ತಾ? ಹೋಗಿ ಸುಮೋಟೋ ಕೇಸ್ ಹಾಕಾಗುತ್ತಾ? ಹೆಂಗೆ ನೀವು MD Sameer ಬಗ್ಗೆ ಸುಮೋಟೋ ಕೇಸ್ ಹಾಕಿದ್ದಾರೆ, ಅದ್ರ ಬಗ್ಗೆ ಯಾಕೆ ನೀನು ಮಾತಾಡ್ತಿಲ್ಲ? ನೀನು ಫೇವರಾಗಿ ಮಾತಾಡಿದ್ರೆ ನಿನ್ನ ಬಗ್ಗೆ ಸುಮೋಟೋ ಕೇಸ್ ರಿಜಿಸ್ಟರ್ ಆಗ್ತಿಲ್ಲ, ಅವ್ರು ಆಪೋಸಿಟ್ ಮಾಡಿದ್ರೆ ಸುಮೋಟೋ ಕೇಸ್ ರಿಜಿಸ್ಟರ್ ಆಗುತ್ತೆ. ಯಾರಪ್ಪ ಮಾಡಿಸ್ತಾ ಇರೋದು? ನಿನ್ನ ವಿಡಿಯೋಂದನೂ ಹಾನಿಕರ ಆಗ್ತಾ ಇದೆಯಲ್ಲ. ನೀನು ಹಂಗಾರೆ ಕ್ರೈಮ್ ಮಾಡಿರೋ ಸಪೋರ್ಟ್ ಮಾಡ್ತಾ ಇದ್ದಂತ ನಿನ್ನ ಮೇಲೆ ಸುಮೋಟೋ ಕೇಸ್ ಹಾಕ್ಬೋದಲ್ಲ, ಯಾಕೆ ಆಗ್ತಿಲ್ಲ? ಯಾರೂ ಬೇಕಾಗಿಲ್ವಲ್ಲ. ನೀನು ಅವ್ರ ಬಗ್ಗೆ ಆಪೋಸಿಟ್ ಮಾತಾಡೋದು, ಅದಕ್ಕೆ ನಿನ್ನ ಮೇಲೆ ಏನೂ ಹಾಕಲ್ಲ. ಯಾರು ಅವ್ರ ಬಗ್ಗೆ ಆಪೋಸಿಟ್ ಮಾಡ್ತಾರೋ ಅವ್ರನ್ನ ಎದುರಿಸೋದಕ್ಕೋಸ್ಕರ ಅಲ್ಲೊಂದು ಕೇಸ್ FIR register ಮಾಡಿ ಅದನ್ನು ಜನಕ್ಕೆ ತೋರಿಸೋದಕ್ಕೆ, ಯೂಟ್ಯೂಬರ್ಗಳಿಗೆ ಹೆದರ್ಸೋದಕ್ಕೋಸ್ಕರ ಮಾಡೋದು. ನೀನು ಅದ್ರ ಬಗ್ಗೆ ಗೊತ್ತಿಲ್ವಾ? ತಿಳ್ಕೊ, ಇನ್ನೂ ತಿಳ್ಕೊ, ಇನ್ನೂ ಅದ್ರ ಬಗ್ಗೆ ಕೆಲವೊಂದು ಇನ್ವೆಸ್ಟಿಗೇಷನ್ ಮಾಡಿ ಆಮೇಲೆ ಡಾಕ್ಯುಮೆಂಟ್ ಸಮೇತ ತಂದು ನೀನು ನೀಟಾಗಿ ಅದನ್ನು ತೋರಿಸು. ಹಿಂಗೆ ಹಿಂಗಾಗಿದೆ, ಹಿಂಗೆ ಹಿಂಗಿದೆ, ಹಂಗಲ್ಲ, ನಾವು ಈ ಫ್ಯಾಮಿಲಿ ಗುಲಾಮ, ನನಗೆಲ್ಲ ಗೊತ್ತಿದೆ, ಚಿಕ್ಕೊಂದಿಂದ ಗೊತ್ತಿದೆ ನನಗೆ ಅಂತ ತೋರಿಸಿ ಆವಾಗ ಅವ್ರನ್ನ ಬಚಾವ್ ಮಾಡ್ಕೊ ನೀನು. ಅಷ್ಟು ನಿನಗೆ ಬಚಾವ್ ಮಾಡಲೇಬೇಕು ಅನಿಸಿದರೆ.
ಬಂಧುಗಳೇ, ನಾನು ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಸೌಜನ್ಯ ಕೇಸು ಇವತ್ತುದು ನಾಳೆಗೆ ಮುಗಿಯುವಂಥದ್ದಲ್ಲ. 12 ವರ್ಷದಿಂದ, ಸತತ 12 ವರ್ಷಗಳಿಂದ ಈ ಕೇಸ್ ಬಗ್ಗೆ ಹೋರಾಟ ನಡೀತಾನೇ ಇದೆ. ಇದರ ಬಗ್ಗೆ ಒಂದು ಕಂಪ್ಲೀಟ್ ಜಸ್ಟಿಸ್ ಬರ್ತಿಲ್ಲ. ಎಲ್ಲೋ ಒಂದು ಕಡೆ ಸಂಶಯ ಇದ್ದೇ ಇರುತ್ತೆ ಜನಕ್ಕೆ. ಯಾಕೆಂದರೆ ಇದು ಒಂದು ದೊಡ್ಡ ಪ್ರಭಾವಿ ವ್ಯಕ್ತಿ ವಿರುದ್ಧ ಅಲಿಗೇಷನ್ ಆಗಿರೋದ್ರಿಂದ ಜನಕ್ಕೆ ಎಲ್ಲೋ ಒಂದು ಕಡೆ ದಿಕ್ಕು ತಪ್ಪಿಸಿದ್ದಾರೆ ಅನ್ನೋದು ನಂಬಿಕೆ ಇದೆ. ಆಮೇಲೆ ಇದನ್ನು ದಿಕ್ಕು ತಪ್ಪಿಸಿಲ್ಲ ಅಂತ ಪ್ರೂವ್ ಮಾಡೋದಕ್ಕೂ ಇಲ್ಲಿ ಸಾಕ್ಷಿ ಎವಿಡೆನ್ಸ್ ಇಲ್ಲ, ಅವ್ರ ಹತ್ರನೂ ಎವಿಡೆನ್ಸ್ ಇಲ್ಲ, ಇವರೇ ಮಾಡಿದ್ದಾರೆ ಅಂತ ತೋರ್ಸೋಕ್ಕೆ ಎವಿಡೆನ್ಸ್ ಎರಡಕ್ಕೂ ಇಲ್ಲ. ಇದೊಂದು ಊಹಾಪೋಹಗಳು, ಅವರೇ ಮಾಡಿರ್ಬೋದು, ಮಾಡದೇನು ಇರ್ಬೋದು, ಅಥವಾ ಇನ್ನೊವ್ರು ಯಾರೋ ಬೇರೆಯವ್ರು ಮಾಡಿರ್ಬೋದು. ಬಟ್ ಇದೊಂದು ಗಾಳಿಯಲ್ಲಿ ಹೊಡೆದ ಗುಂಡು ಥರ ಆರ್ತಾನೆ ಇರುತ್ತೆ, ಅವಾಗವಾಗ ಮುನ್ನೆಲೆಗೆ ಬರ್ತಾನೆ ಇರುತ್ತೆ, ಆಮೇಲೆ ಮರೆ ಆಗ್ತಾ ಇರುತ್ತೆ, ಮುನ್ನೆಲೆಗೆ ಬರುತ್ತೆ, ಮರೆ ಆಗುತ್ತೆ ಅಷ್ಟೇ. ಸೌಜನ್ಯ ಅನ್ನೋ ಕೇಸು ಎಂಡಿಂಗ್ ಪಾಯಿಂಟೇ ಇಲ್ಲ. ಈ ಸ್ಟೋರಿಗೆ ಎಂಡಿಂಗ್ ಪಾಯಿಂಟ್ ಅಂತ ಕೊಡೋದಿಕ್ಕೆ ಆಗಲ್ಲ. ಯಾಕೆ ಅಂತಂದರೆ ಇಲ್ಲಿ ಜನ ಸಂಪೂರ್ಣವಾಗಿ ಕೆಲ ಜನರು ಸಂಪೂರ್ಣವಾಗಿ ಒಬ್ಬ ಪ್ರಭಾವಿ ವ್ಯಕ್ತಿ ಮನೆತನಕ್ಕೆ ಸೇರಿದವರು ಮಾಡಿರೋದು ಅಂತ ನಂಬಿಟ್ಟಿದ್ದಾರೆ. ಇನ್ನು ಕೆಲವರು ಅವ್ರು ಮಾಡಿಲ್ಲ ಅಂತ ನಂಬಿದ್ದಾರೆ. ಇದರಿಂದ ಜಡ್ಜ್ಮೆಂಟ್ ಈ ಕಡೆಗೆ ಬಂದರು ಈ ಕಡೆ ಇರೋ ಜನ ಇಲ್ಲ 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 ಇದು ಏನೋ ಮೋಸ ಆಗಿದೆ ಅಂತಾರೆ. ಈ ಕಡೆಗೆ ಹೋದ್ರೂ ಈ ಕಡೆ ನಂಬಿರೋ ಜನ ಇಲ್ಲ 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 ಇಲ್ಲಿ ಮೋಸ ಆಗಿದೆ ಅಂತ. ಇಲ್ಲಿಗೆ ಎಂಡಿಂಗ್ ಪಾಯಿಂಟ್ ಇಲ್ಲ. ಯಾಕಂದರೆ ಎವಿಡೆನ್ಸ್ ಇಲ್ಲದಿರೋ ಕಾರಣ, ಕರೆಕ್ಟಾಗಿ ಸಾಕ್ಷಿಗಳಿಲ್ಲದಿರೋ ಕಾರಣ ಇದರಲ್ಲಿ ಜಸ್ಟಿಸ್ ಇನ್ನೂ 10 ವರ್ಷ ಹೋದರೂ ಬರಲ್ಲ. ಇದನ್ನು ಮುನ್ನೆಲೆಗೆ ತರ್ಬೋದು, ಎಲ್ಲರೂ ಪ್ರತಿಯೊಬ್ಬರ ಬಾಯಲ್ಲಿ ಮಾತಾಡಿಸ್ಬೋದು ಅಷ್ಟೇ ಹೊರತು ಯಾವುದೇ ಕಾರಣಕ್ಕೂ ಇಲ್ಲಿ ತಪ್ಪಿತಸ್ಥ ಯಾರು ಅಂತ ಸಿಗೋದಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ಎವಿಡೆನ್ಸ್ ಅನ್ನೋದು ಇವರೇ ಮಾಡಿದಾರೆ ಅನ್ನೋ ಎವಿಡೆನ್ಸು ಯಾರ ಹತ್ರನೂ ಇಲ್ಲ. ಅದೇ ಕಾರಣದಿಂದ ಈ ಕೇಸು ಅವಾಗವಾಗ ಮುನ್ನೆಲೆಗೆ ಬರುತ್ತೆ, ಮತ್ತೆ ಸೈಲೆಂಟ್ ಆಗುತ್ತೆ, ಮತ್ತೆ ಯಾರೋ ಒಬ್ಬ ಮಾಡ್ತಾನೆ ಇದು ಕೇಸ್ ಬಗ್ಗೆ, ಇದನ್ನೇ ಸ್ವಲ್ಪ ವಿಡಿಯೋ ಮಾಡ್ತಾನೆ, ಇಲ್ಲ ಹೋರಾಟಕ್ಕೆ ಇಳಿತಾನೆ, ಇಲ್ಲ ಮೀಡಿಯಾಗಳಲ್ಲಿ ಬರುತ್ತೆ, ಎಲ್ಲೋ ಒಂದು ಬರುತ್ತೆ. ಯಾಕೆ ಅಂತಂದರೆ ಅದು ಅಲಿಗೇಷನ್ ಇರೋದು ಒಬ್ಬ ಪ್ರಭಾವಿ ವ್ಯಕ್ತಿ ವಿರುದ್ಧ. ಆ ವ್ಯಕ್ತಿ ವಿರುದ್ಧ ಇರೋದ್ರಿಂದ ಇದು ತುಂಬ ಜೋರಾಗಿ ಸೌಂಡ್ ಮಾಡುತ್ತೆ ಬಂದಾಗ, ಆಮೇಲೆ ನಿಧಾನಕ್ಕೆ ತಣ್ಣಗಾಗುತ್ತೆ. ಈಗ ನೀವು ನೋಡ್ಬೋದು, ಯಾವುದೇ ಮರ್ಡ್ರ್ ಆಗಲಿ ಏನೇ ಆಗಲಿ ಅಷ್ಟು ಜಲ್ದಿ ನಿಮ್ಗೆ ಗೊತ್ತಾಗಲ್ಲ. ಬೆಂಗಳೂರಲ್ಲೇ ಆಗಲಿ ಎಲ್ಲೇ ಹೊರಗೆ ಬೇರೆ ಕಡೆ ಆಗಲಿ ಒಂದು ಚಿಕ್ಕದಾಗಿ ಹೆಡ್ಲೈನ್ಸ್ ಆಗಿ ಬಿಟ್ಬಿಡ್ತಾರೆ. ಅದೇ ಒಬ್ಬ ಪ್ರಭಾವಿ ವ್ಯಕ್ತಿ ಅದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾನೆ ಅಂದರೆ 24 ಅವರ್ಸ್ ಮೀಡಿಯಾ ಚಾನೆಲ್ ಬರುತ್ತೆ. Because ಆ ಪ್ರಭಾವಿ ವ್ಯಕ್ತಿ ಬರೋದ್ರಿಂದ TRPಯಿಂದ ಎಲ್ಲಿ ಅದೇ ಆಗ್ತಾ ಇರೋದು, ಈ ಕೇಸ್ಗಳಲ್ಲೂ ಅದೇ ಆಗ್ತಾ ಇರೋದು. ಇಲ್ಲಿ ಯಾರು ಮಾಡಿದಾರೋ ಗೊತ್ತಿಲ್ಲ, ಯಾರಿಗೂ ಸಂಪೂರ್ಣವಾಗಿ ಭರವಸೆನೇ ಇಲ್ಲ. ಅವನು ಮಾಡಿದನ, ಇವನು ಮಾಡಿದನ, ಗಾಳಿಯಲ್ಲಿ ಗುಂಡು ಹೊಡಿತಾ ಇರ್ತಾರೆ. ಅವನು ಮಾಡಿರ್ಬೋದು, ಅವನಲ್ಲಿಲ್ಲ, ಇವನಿಲ್ಲಿಲ್ಲ. I mean, ನ್ಯಾಯ ಕೇಳೋದು ಧರ್ಮ, ನ್ಯಾಯ ಕೇಳ್ತೀವಿ, ನ್ಯಾಯ ಕೊಡಿಸೋದು ಬಂದು ನ್ಯಾಯಾಂಗದ ಧರ್ಮ. ಬಟ್ ನಾನು ಯಾಕೆ ಕಿರಿಕ್ ಕೀರ್ತಿ ಬಗ್ಗೆ ಮಾತಾಡ್ತಿರ್ತೀನಿ ಅಂದರೆ, ಪ್ರೂಫ್ ಎತ್ಕೊಬಂದು ಒಂದು ಗುಲಾಮನ್ ಥರ ಒಂದು ಫ್ಯಾಮಿಲಿಗೆ ಸಪೋರ್ಟ್ ಮಾಡಿ ಮಾತಾಡೋದು ನನಗೆ ಕಂಪ್ಲೀಟ್ಲಿ ಇಷ್ಟ ಇಲ್ಲ. ನನ್ನ ಥರನೇ ಸುಮಾರು ಜನಕ್ಕೂ ಅದು ಇಷ್ಟ ಆಗ್ತಿರಲ್ಲ, ಅದಕ್ಕೆ ಅವ್ರಿಗೆ ಬ್ಯಾಡ್ ಕಮೆಂಟ್ಸ್ ಹೋಗ್ತಿರುತ್ತೆ. ಅದನ್ನು ಅವನು ಅರ್ಥ ಮಾಡ್ಕೊಳ್ದೆ ನಾನು ಕರೆಕ್ಟಾಗೇ ಇದ್ದೀನಿ, ಜನ ತಪ್ಪಾಗಿ ತಿಳ್ಕೊತಿದ್ದಾರೆ ಅಂತಂತಿದ್ದಾನೆ. ಬಸ್ ನೀನು ಧರ್ಮಸ್ಥಳದ ಬಗ್ಗೆ ನಾನೂ ಮಾತಾಡ್ತಿಲ್ಲ, ಪ್ರತಿಯೊಬ್ಬರು ಆ ಸ್ಥಳದ ಪವಿತ್ರತೆ ಬಗ್ಗೆ ಯಾರೂ ಕೆಟ್ಟದಾಗಿ ಮಾತಾಡಲ್ಲ ಸ್ವಾಮಿ. ಮಂಜುನಾಥ ಸ್ವಾಮಿ ಬಗ್ಗೆನೂ ಯಾರು ಒಂದೇ ಒಂದು ಮಾತು ಕೂಡ ಮಾತಾಡ್ತಿಲ್ಲ, ಚಕಾರ ಅದ್ರ ಬಗ್ಗೆ ಆಗಲ್ಲ, ಮಂಜುನಾಥ ಸ್ವಾಮಿ ಬಗ್ಗೆನೂ ಮಾತಾಡ್ತಿಲ್ಲ. ನಾವು ಕೇಳ್ತಾರೆ ಮಂಜುನಾಥ ಸ್ವಾಮಿ ಅಲ್ಲಿ ಇದ್ದಾರಲ್ವಾ, ಇಷ್ಟು ದಿನ ಅಲ್ಲಿ ತಪ್ಪಿತಸ್ಥರನ್ನ ಯಾಕೆ ಶಿಕ್ಷೆ ಕೊಡಿಸ್ಲಿಕ್ಕೆ ಆಗಲಿಲ್ಲ ಅಂತ ಕೆಲವರು ಕ್ವಶನ್ ಮಾಡ್ಬೋದು. ಅದಕ್ಕೂ ಟೈಮ್, ಅದನ್ನೇ ಭಗವದ್ಗೀತೆಯಲ್ಲಿ ಹೇಳಿರೋದು. ನೀನು ತಪ್ಪು ಮಾಡಿದ್ಯಾ, ನಿನ್ನಿಂದ ಅದರ ಪ್ರತಿಫಲ ಅನುಭವಿಸಿನೇ ಹೋಗ್ತೀಯ, ಅನುಭವಿಸೇ ತೀರ್ತೀಯ. ಅದಕ್ಕೆ ಇವತ್ತಿಗೂ ಈ ಕೇಸು ಮುಗಿಯದ ಕಗ್ಗಂಟಾಗಿ ಕೂತಿರೋದು. ಆ ಮಂಜುನಾಥ ಸ್ವಾಮಿಗೂ ಇಷ್ಟ ಇಲ್ಲ ಈ ಕೇಸ್ನ ಮುಗಿಸ್ಲಿಕ್ಕೆ, ಇದಕ್ಕೆ ತಪ್ಪಿತಸ್ಥಕ್ಕೆ ಶಿಕ್ಷೆ ಕೊಡಿಸ್ಲೇಬೇಕು ಅಂತ. ಎಷ್ಟು ವರ್ಷ, 12ರಿಂದ 14, 13 ವರ್ಷ ಆದ್ರೂ ಇದು ಅವಾಗವಾಗ ಬರುತ್ತೆ, ಅವಾಗವಾಗ ಸೈಲೆಂಟ್ ಆಗುತ್ತೆ. ಸ್ವಾಮಿ ಆ ದೇವ್ರನ್ನು ಮೇಲಿಂದ ನೋಡ್ತಿರ್ತಾರೆ, ಶಿಕ್ಷೆ ಆಗೋವರೆಗೂ ಬಿಡಲ್ಲ. ಯಾರೋ ಒಬ್ಬ ಎತ್ಕೊಬರ್ತಾನೆ, ಇಲ್ಲಿಂದನೂ ಒಬ್ಬ ಉಟ್ಕೊಂಡ್ಬರ್ತಾನೆ, ಆವರೆಗೆ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸ್ತಾನೆ. ಅದು ದೇವ್ರ ರೂಪದಲ್ಲೇ ಬಂದು ಕೊಡಿಸ್ಬಿಟ್ಟು ಹೋಗ್ತಾರೆ. ಕಾಯಿ ಟೈಮ್ ಬೇಕು ಅಷ್ಟೇ. ಯಾಕೆಂದರೆ ಅವನು ಇದು ಪಾಪದ ಕೂಡ ತುಂಬದೆ ಯಾರಿಗೆ ಏನೇ ಆಗಲಿ ಪ್ರತಿಫಲ ಸಿಗಲ್ವಂತೆ. ಒಳ್ಳೆಯ ಫಲ ಕೊಡಬೇಕು ಅಂದರೂ ಕೆಟ್ಟ ಫಲ ಕೊಡಬೇಕು ಅಂದ್ರೂ ಪಾಪದ ಕೂಡ ಪುಣ್ಯದ ಫಲ ಸಿಗಬೇಕು ಅಂದರೂ ಎರಡೂ ತುಂಬಬೇಕಂತೆ. ನಮ್ಮ ಹಿಂದೂ ಧರ್ಮದ ಪ್ರಕಾರ ಹಿಂದಿನವ್ರು ಹೇಳ್ತಾ ಇದ್ದಿದ್ದು, ನಿನಗೆ ಏನೇ ಸಿಗಬೇಕು ಅಂದ್ರೂ ನಿನ್ನದೇ ಆದ ಎಲ್ಲ ಫಲಗಳು, ಪಾಪದ ಫಲ ಪುಣ್ಯದ ಫಲ ಎರಡೂ ತುಂಬಿದಾಗ ಅದರ ಪ್ರತಿಫಲ ನಿನಗೆ ವಾಪಸ್ ಕೊಡ್ತಾರೆ. ಪುಣ್ಯ ಜಾಸ್ತಿ ಇದ್ರೆ ಪುಣ್ಯದ ಫಲ ಸಿಗುತ್ತೆ, ಪಾಪ ಜಾಸ್ತಿ ಇದ್ರೆ ಪಾಪದ ಫಲ ಸಿಗುತ್ತೆ. ಬಂಧುಗಳೇ, ಇಷ್ಟೇಳಿ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ನನ್ನ ಎನ್ಕರೇಜ್ ಮಾಡಿ. ಮುಂದೆ ಮತ್ತೊಂದು ವಿಡಿಯೋಗೆ ಬರ್ತೀನಿ, ಬಂದು ನಿಮಗೆ ವಿಷಯನ ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಏನಾಗಿದೆ ಏನು ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ. ಧನ್ಯವಾದಗಳು.